ಶಾಸಕ ಜಗದೀಶ್ ಗುಡಗುಂಟಿ ಅವರ ಅಧ್ಯಕ್ಷತೆಯಲ್ಲಿ ಎಪ್ರಿಲ್ ಎಂಟರಂದು ನಗರದಲ್ಲಿ ಜರುಗುವ ಬಸವೇಶ್ವರ ಅಮರಾಯಿ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ ದಿನಾಂಕ ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಹಶೀಲ್ದಾರ್ ಸಭಾಭವನದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮುಧೋಳ್ ಹೆದ್ದಾರಿಯಲ್ಲಿ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗುವ ಬಸವೇಶ್ವರ ಅಮರಾಯಿ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ಶಾಸಕ ಜಗದೀಶ್ ಗುಡಗುಂಟಿ ಅವರು ವಹಿಸಿ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ, ನಗರದ ಮುಖಂಡರಿಗೆ ಜಾತ್ರಾ ಮಹೋತ್ಸವದ ಪೂರ್ವ ಸಿದ್ಧತೆಗಳನ್ನು ಒಪ್ಪಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾಗಿ ರುದ್ರಯ್ಯ ಕರಡಿ, ಉಪಾಧ್ಯಕ್ಷರಾಗಿ ಮಲ್ಲೇಶ್ ಹೇಸ್ಮನಿ ಅವರನ್ನು ನೇಮಕ ಮಾಡಲಾಯಿತು. ಈ ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಭಾರತಿ ಚಲವಯ್ಯ, ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ, ಎಪಿಎಂಸಿ ಕಾರ್ಯದರ್ಶಿ ಅಬಿದಾ ಬೇಗಂ ಮುಲ್ಲಾ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಶ್ರೀ ರುದ್ರಯ್ಯ ಕರಡಿ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆ ನಂತರ ಉಪಾಧ್ಯಕ್ಷರಾಗಿ ಶ್ರೀ ಮಲ್ಲೇಶ್ ಹೇಸ್ಮನಿ ಅವರನ್ನ ಉಪಾಧ್ಯಕ್ಷರಾಗಿ ಸರ್ವ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಸೊ ಈ ಒಂದು ಸಭೆಯ ಆ, ಇನ್ನು ಮುಂದಿನ ಕಾರ್ಯಕಲಾಪಗಳನ್ನು ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ನಿರ್ದೇಶನದಂತೆ ಕೈಗೊಳ್ಳಲಾಗುತ್ತೆ. ಆ, ಅದೇ ಒಂದು ನಿಟ್ಟಿನಲ್ಲಿ ಇನ್ನು ಮುಂದೆ ಏನೇ ಸಲಹೆ ಸೂಚನೆ ಇದ್ರು ಖಂಡಿತವಾಗಿ ನಮ್ಮ ಗಮನಕ್ಕೆ, ಅದು ಕೃಷಿ ಉಪ ಮಾರುಕಟ್ಟೆ ಅಧ್ಯಕ್ಷರಾಗಿ ನಾನಿದ್ದೀನಿ, ಸೆಕ್ರೆಟರಿ ಆಗಿ ಮೊಲ್ಲ ಮೇಡಮ್ ಇದ್ದಾರೆ. ಸೊ ನಮ್ಮ ಗಮನಕ್ಕೆ ತಂದಿದ್ದಾದರೆ ಖಂಡಿತವಾಗಿ ನಾವು ಇದನ್ನ ಆ, ಸಕಾರಾತ್ಮಕವಾಗಿ ತಮಗೆ ಸಹಾಯವನ್ನು ಮಾಡ್ಲಿಕ್ಕೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. Thank you.
ನಮಸ್ಕಾರ. ಐತಿಹಾಸಿಕ ಅಮರಾಯಿ ಜಾನುವಾರುಗಳ ಜಾತ್ರೆ ಈ ವರ್ಷ ಕೂಡ ನಡೀತಾ ಇದ್ದು, ಇವತ್ತ ಪೂರ್ವಭಾವಿ ಸಭೆಯಲ್ಲಿ ಬಹಳ ಚರ್ಚೆ ಮಾಡಲಾಯಿತು. ಮತ್ತು ಮೇಲೆ ಬೇಸಿಗೆ ಇರುವ ಕಾರಣ ನೀರಿನ ವ್ಯವಸ್ಥೆ ಸರಿಯಾಗಿ ಆಗಬೇಕು ಎಂಬುದು ಮತ್ತು ಇನ್ನಿತರ ವಿಷಯಗಳು ಬಹಳ ಚರ್ಚೆ ಆಯಿತು. ಮತ್ತು ಈ ಒಂದು ಅಮರಾಯಿ ಜಾತ್ರೆ ಬರೋ ಏಪ್ರಿಲ್ ಎಂಟನೇ ತಾರೀಕಿನಿಂದ ಹತ್ತನೇ ತಾರೀಕುವರೆಗೆ ಇಟ್ಟುಕೊಳ್ಳಲಾಯಿತು. ಈ ಒಂದು ಒಳ್ಳೆ ಒಳ್ಳೆ ಜಾನುವಾರುಗಳು ಕೂಡ ಒಂದು ಬಹುಮಾನ ವಿತರಣೆ ಮಾಡುವುದಾಗ್ಲಿ ಮತ್ತು ತೆರೆಬಂಡೆ ಸ್ಪರ್ಧೆ, ಗಾಡಿ ಗಾಡಿಗಳ ಸ್ಪರ್ಧೆ, ಇವೆರಡುಗಳನ್ನು ಇಟ್ಕೊಳ್ಳಲಾಗಿದೆ. ಆಮೇಲೆ ಕಲ್ಲು ಜಗ್ಗುವ ಸ್ಪರ್ಧೆಯನ್ನು ಈ ಸಲ ಅದನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಅದಕ್ಕೆ ಇವತ್ತಿನ ದಿನಮಾನದಲ್ಲಿ ಒಳ್ಳೆ ನೀರನ್ನು ದನಕರುಗಳಿಗೆ ಕೊಡಬೇಕು ಮತ್ತು ಎಲ್ಲರೂ ಬಂದವರಿಗೂ ಕೂಡ ಒಳ್ಳೆ ನೀರು ಒದಗಿಸಬೇಕು ಎಂಬುದು ಬಹಳ ಚರ್ಚೆ ಆಯಿತು. ಕೊಡ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್- ಮಾಡ್ಕೊಳ್ಳೋದಾಗಿ ನಗರಸಭೆಯವರಾಗಲಿ ಮತ್ತೆ ಈ ಸುತ್ತಮುತ್ತಲ ಕಾರ್ಖಾನೆಯವರು ಕೂಡ ಒಪ್ಕೊಂಡಿದ್ದಾಗಿದೆ. ಮತ್ತು ವೈದ್ಯಾಧಿಕಾರಿಗಳು ತಮ್ಮ ಕರ್ತವ್ಯ ತಾವು ನಿರ್ವಹಿಸ್ತಾ ಇದ್ದಾರೆ. ಮತ್ತು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಕೂಡ ಎಲ್ಲ ಒಂದು ಜಾಗವನ್ನು ಸ್ವಚ್ಛ ಮಾಡಿ ಎಲ್ಲ ತೆರವುಗೊಳಿಸ್ತಾರ. ಮತ್ತು ಇನ್ನಿತರ ಇಲಾಖೆ ಕೂಡ ಅವರ ಸಹಕಾರ ಕೊಡ್ತೀವಿ ಅಂತ ಕಿಸಿಂದ ತಿಳಿಸಿದ್ದಾರೆ. ಆ, ಮತ್ತು ಈ ಒಂದು ಈ ಜಾತ್ರೆಯ ಒಂದು ಕಮಿಟಿ ಇದೆ. ಆ ಕಮಿಟಿಯ ನೂತನ ಅಧ್ಯಕ್ಷರಾಗಿ ನಮ್ಮ ಜಮಖಂಡಿಯ ಜನಪ್ರಿಯರಾದಂತಹ ನಮ್ಮ ರುದ್ರಯ್ಯ ಕರಡಿಯವರು ಅಧ್ಯಕ್ಷರಿಂದ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಮಲ್ಲೇಶ್ ಹೇಸ್ಮಣಿ ಅವರು ಕೂಡ ಉಪಾಧ್ಯಕ್ಷರಾಗಿದ್ದಾರೆ. ಮತ್ತು ಉಳಿದ ಎಲ್ಲ ಮು- ಪೂರ್ವಿ ಇರುವಂತಹ ಎಲ್ಲ ಹಿರಿಯರು ಎಲ್ಲ ಸ- ಇವರ ಸಹಕಾರದೊಂದಿಗೆ ಇವರೊಂದು ಯಶಸ್ವಿಯಾಗಿ ನಿರ್ವಹಿಸಲು ಎಲ್ಲರೂ ತಯಾರು ಸನ್ನದ್ಧರಾಗಿದ್ದಾರೆ. ಅದಕ್ಕೆ ಈ ಮೂಲಕ ಸಮಸ್ತ ಜನತೆಗೆ, ರೈತ ಬಾಂಧವರನ್ನ ಕೇಳ್ಕೊತೀನಿ, ತಮ್ಮ ದನಕರಗಳನ್ನು ಚೆನ್ನಾಗಿ ತಂದು ಎಲ್ಲ ತಮ್ಮ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಮತ್ತು ಅಲ್ಲಿರುವಂತಹ ಸೌಲಭ್ಯಗಳನ್ನು ಪಡಿಬೇಕು, ಬಹುಮಾನಗಳನ್ನು ಪಡಿಬೇಕು. ತಮ್ಮ ದನಕರು ಬೇಸಿಗೆ ಬಹಳ ಜಾಸ್ತಿ ಇರೋದ್ರಿಂದ, ಉಷ್ಣತೆ ಬಹಳ ಜಾಸ್ತಿ ಇರೋದ್ರಿಂದ ದನಕರುಗಳನ್ನು ಸಂಭಾಳಿಸ್ಕೊಂಡು ಹೋಗ್ರಿ ಮತ್ತು ಮ- ನೀರನ್ನು ಬಹಳ ಮಿತವಾಗಿ ಬಳಸ್ರಿ. ಸಿಕ್ ಸಿಕ್ಕಂಗ ಮ- ಹ- ನೀರನ್ನು ಬಳಸಿದ್ರೆ ಮತ್ತೆ ಅದು ನೀರಿನ ಕೊರತೆ ಆಗ್ಬಹುದು. ಅದಕ್ಕೆ ಈ ನಿಟ್ಟಿನಲ್ಲಿ ಅವರು ಬಚಾವ್ ಆಗ್ಬೇಕು ಮತ್ತು ದನಕರುಗಳು ಬಚಾವ್ ಆಗ್ಬೇಕು. ನೀರನ್ನು ಮಿತವಾಗಿ ಬಳಸಬೇಕು. ಈ ಒಂದು ಯಾ- ಜಾತ್ರೆ ಯಶಸ್ವಿಯಾಗಿ ಜರುಗಲಿ ಅಂತ ಎಲ್ಲರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಈ ಒಂದು ಜಾ- ಒಂದು ಜಾತ್ರೆಯನ್ನು ಏರ್ಪಾಡು ಮಾಡಿದಂತಹ ನಮ್ಮ A P M C secretary ಅವರು ಮುಲ್ಲಾ ಆ, ಬಾಯಿ ಅವರು ಕೂಡ ಇದರಲ್ಲಿ ಮುತುವರ್ಜಿ ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಎಲ್ಲ ಸವಲತ್ತುಗಳನ್ನು ಕೊಡ್ತೇವೆ ಅಂತ ಅವರು ಕೂಡ ಇಲ್ಲಿ ಹೇಳಿದ್ದಾರೆ. ಆ, ಈ ಎಲ್ಲ ಕೂಡಿ ಎಲ್ಲರೂ ಒಳ್ಳೆ ಈ ಜಾತ್ರೆಯನ್ನು ಒಳ್ಳೆ ಚೆನ್ನಾಗಿ ಅಂದಾಗಿ ಮಾಡ್ ಮಾಡ್ತೀವಿ ಅಂತ ಎಲ್ಲರೂ ಒಪ್ಪಿಕೊಂಡು ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸಿದ್ದಾರೆ.